ಈ ಯಾದಗಿರಿ ಜಿಲ್ಲೆ ಒಳಗ ಈ ಶರಣಬಸಪ್ಪ ದರ್ಶನಾಪುರ್ ಇವ್ರದ್ದೇ ಪಾರುಪತ್ಯ ಮತ್ತು ಪೂರ ಡಾಮಿನೆನ್ಸಿ ಇವ್ರದ್ದೇ ಅಲ್ಲಿ. ಇಲ್ಲಿ ಯಾವುದೇ ಸರ್ಕಾರಿ ಕಚೇರಿ, ಗೌರ್ಮೆಂಟ್ ಸರ್ಕಾರದ ಯಾವುದೇ ಕಚೇರಿಗಳು ಸ್ವಂತ ಕಟ್ಟಡ ಅಲ್ಲಿಲ್ಲ. ಸಿ ಡಿ ಪಿ ಒ ಕಚೇರಿ ಯಾದಗಿರಿ ಸ್ವಂತ ಕಟ್ಟಡದೊಳಗೆ ಯಾದಗಿರಿ ಒಳಗೆ ಸಿ ಡಿ ಪಿ ಒ ಕಚೇರಿ ಇಲ್ಲ. ಆ್ಯಂಡ್ ಸಮಾಜ ಕಲ್ಯಾಣ ಇಲಾಖೆ ಕಚೇರಿ ಯಾದಗಿರಿ ಒಳಗೆ ಸ್ವಂತ ಕಟ್ಟಡ ಇಲ್ಲ ಶಾಪುರ್ನೊಳಗೆ. ಆ್ಯಂಡ್ ಕೈಗಾರಿಕೆ ಇಲಾಖೆ ಕಚೇರಿ ಅಲ್ಲಿ ಶಾಪುರ್ನೊಳಗೆ, ಕೈಗಾರಿಕಾ ಇಲಾಖೆ ಕಚೇರಿ ಅಲ್ಲಿ ಶಾಪುರ್ನೊಳಗೆ ಸ್ವಂತ ಕಟ್ಟಡ ಇಲ್ಲ, ಪ್ರೈವೇಟ್ ಖಾಸಗಿ ಕಟ್ಟಡ ಮಾಡ್ತೀರಿ. ಬಿ ಸಿ ಎಂ ಇಲಾಖೆ ಕಚೇರಿ ನಾವು G P R S photo ಮುಖಾಂತರ ತಮ್ಗೆ ತೋರಿಸ್ತಾ ಇದ್ದೀವಿ. ಜಿ ಪಿ ಎಸ್ ಜಿ ಏನು ಬಿ ಸಿ ಎಂ ಇಲಾಖೆ ಕಚೇರಿ ಸ್ವಂತ ಕಟ್ಟಡದಲ್ಲಿ ಎಲ್ಲಿ ಶಾಪುರ್ನೊಳಗಿಲ್ಲ, ಯಾದಗಿರಿ ಜಿಲ್ಲೆ ಒಳಗಿಲ್ಲ. ಕಾರ್ಮಿಕ ಇಲಾಖೆ ಕಚೇರಿ, ಕಾರ್ಮಿಕ ಇಲಾಖೆ ಕಚೇರಿ ಶಾಪುರ್ನೊಳಗಾಗ್ಲಿ, ಸುರ್ಪುರ್ನಾಗ್ಲಿ, ಯಾದಗಿರಿ ಒಳಗಾಗ್ಲಿ ಇಲ್ಲ. ಇರೋದು ಮೂರು ತಾಲೂಕು ಬರ್ತವೆ ಯಾದಗಿರಿ ಒಳಗ, ಅಲ್ಲಿಲ್ಲ. ಮೀನುಗಾರಿಕೆ ಕಚೇರಿ, ಮೀನುಗಾರಿಕೆ ಕಚೇರಿ ಎಲ್ಲ ಪ್ರೈವೇಟ್ ಖಾಸಗಿ ಇದ್ರೊಳಗೆ, ಸರ್ಕಾರಿ ಇಲಾಖೆ ಕಚೇರಿ ಖಾಸಗಿ ಕ- ಕಟ್ಟಡದೊಳಗೆ. ದಲಿತರ ಓಣಿಗೆ ಏನಪ್ಪ ಅಂದ್ರೆ ಸಿ ಸಿ ರಸ್ತೆ ನಿರ್ಮಾಣ ನಿರ್ಮಾಣ ಮಾಡ್- ಮಾಡ್ಬೇಕಾಗಿತ್ತು. ಬೇರೆ ಬೇರೆ ಕೆಲವು ಜಾತಿ ಜನಾಂಗ ಬಂದು ಸಿ ಸಿ ರಸ್ತೆ ಅಡ್ಡ ಪಡಿತಾರೆ. ಈ ಶರಣಬಸಪ್ಪ ದರ್ಶನಪುರ್ಗ ಅಲ್ಲಿ ಬಂದ್ರೆ ರಸ್ತೆ ನಿರ್ಮಾಣ ನಿರ್ಮಾಣ ಮಾಡೋದು ಬೇಕಾಗಿಲ್ಲ, ಶೌಚಾಲಯಗಳ ನಿರ್ಮಾಣ ಬೇಕಾ, ಹುಡುಗಿಯರಿಗಾಗಿ ಹೆಣ್ಣು ಮಕ್ಕಳಿಗೆ ಶೌಚಾಲಯ ನಿರ್ಮಾಣ ಮಾಡೋದು ಬೇಕಾಗಿಲ್ಲ. ಸರ್ಕಾರ ಜಾಗ ಜಾಗ ಕಬ್ಜಾ ಮಾಡೋದು ಅಲ್ಲಿ ಈ ದರ್ಶನಾಪುರ ಒಂದು ಊರು ಬರ್ತದೆ ಅಲ್ಲಿ. ಆದ್ರೆ ಶರಣಬಸಪ್ಪ ತಂದೆ ಬಾಪುಗಳು ದರ್ಶನಾಪುರ ಅಲ್ಲಿ ಕಾಲಮ್ದಾಗ ವರ್ಗ ಅಂತ ಕೇಳಿದ್ರೆ ಸಾಮಾನ್ಯ ಅಂತ ಬರ್ತೀರಿ, ಕೃಷಿ ಹೊಂಡ ನಂಬರ್ ತ್ರೀ ಅಂತ ಮಾಡ್ತೀರಿ, ಸಂಖ್ಯೆ ಒಂದು ಅಂತ ಮಾಡ್ತೀರಿ. ನಲವತ್ತೊಂದು ನಾಲ್ಕು ಲಕ್ಷ ಹದಿನಾರು ಸಾವಿರದ ಒಂದೂರ ನಲವತ್ತೊಂದು ರೂಪಾಯಿ S C P T S P S C S T ಮೀಸಲಾತಿ ಹಣ ದುರು ಮಿಸ್ಯೂಸ್ ಮಾಡ್ಕೋತೀರಿ. ಕೃಷಿ ಹೊಂಡನ ಹೊಲ ಹೊಡೆದಂತೆ ತಗೊಂಡ್ಬಿಡ್ತೀರಿ. ಅವ್ರ ಕಾಕ ಸೀರಿಯಲ್ ನಂಬರ್ ನಾಲ್ಕುನೂರ ಮೂರದೊಳಗೆ ಶರಣಬಸಪ್ಪ ದರ್ಶನಪುರ ಒಂದು ಕಾಕ ಅವರು ಸಾಮಾನ್ಯ ಆಗಿ ಒಂದು ಗೋಕಟ್ಟೆ ನಿರ್ಮಾಣ ಅಂದ್ರೆ ಕೆರಿ ಗೋಕಟ್ಟೆ ಅಂತ ಗೋಕಟ್ಟೆ ನಿರ್ಮಾಣಕ್ಕೆ ಅಂತೇಳಿ ಅವರು ನಲವತ್ತೊಂಬತ್ತು ನಾಲ್ಕು ಲಕ್ಷ ತೊಂಬತ್ತೊಂಬತ್ತು ಸಾವಿರ ನಾಲ್ಕುನೂರ ಇಪ್ಪತ್ತೆಂಟು ರೂಪಾಯಿ S C P T S ಹಣ ದುರುಪಯೋಗ ಮಾಡ್ಕೊಂಡ್ರಿ. ಏನ್ ಆಕ್ಷನ್ ತೊಂದ್ರೆ ಇನ್ಚಾರ್ಜ್ ಸೋಷಿಯಲ್ ಮಂತ್ರಿ ಮಾದೇವಪ್ಪನವರು, ಸಮಾಜ ಕಲ್ಯಾಣ ಮಂತ್ರಿ ಏನು ಅಂತ ಖಾಲಿ ನೀವು ಮೀಡಿಯಾದ ಕುಂತ ಹೇಳುವಂಥದ್ದಲ್ಲ, ಪತ್ರಿಕೆ ಹೇಳಿಕೆ ಕೊಡುವಂಥದ್ದಲ್ಲ. ಇಲ್ಲಿ S C P T S ಹಣ ದುರುಪಯೋಗ ಪಡಿಸ್ಕೊಂಡು ನಿಮ್ಮ.